ಕೇವಲ ಒಂದು ಲಕ್ಷ ರೂಪಾಯಿ ಕಟ್ಟಿದ್ರೆ ಸಾಕು, ಮನೆಯನ್ನ ಪಡ್ಕೋಬಹುದು. ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಮನೆ ಇಲ್ಲದವರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಕೇವಲ ಒಂದು ಲಕ್ಷ ರೂಪಾಯಿ ಕಟ್ಟಿದ್ರೆ ಸಾಕು, ಸ್ವಂತ ಮನೆಯನ್ನು ಪಡ್ಕೋಬಹುದು. ಯಾರಿಗೆ ಸಿಗುತ್ತೆ, ಯಾವಾಗ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ. ಸ್ನೇಹಿತರೆ, ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ತ ಮೂರು ಮನೆಗಳು ಮಂಜೂರಾಗಿದ್ವು. ಈ ಯೋಜನೆ ಅಡಿಯಲ್ಲಿ ಒಂದು ಮನೆಯನ್ನು ಪಡಿಬೇಕು ಅಂತಂದ್ರೆ ನಾಲ್ಕು ಪಾಯಿಂಟ್ ಐದು ಲಕ್ಷ ಅಂದ್ರೆ ನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿ ಕೊಟ್ರೆ ಆ ಒಂದು ಮನೆಯನ್ನು ಪಡಿಬೋದಾಗಿತ್ತು. ಆದ್ರೆ ಈಗ ಕರ್ನಾಟಕ ಸರ್ಕಾರ ಇಲ್ಲಿ ಪರಿಷ್ಕರಣೆಯನ್ನ ಮಾಡಿದೆ. ನಾಲ್ಕು ಪಾಯಿಂಟ್ ಐದು ಲಕ್ಷದ ಬದಲಿಗೆ ಅಂದ್ರೆ ನಾಲ್ಕು ಲಕ್ಷದ ಐವತ್ತು ಸಾವಿರದ ಬದಲಿಗೆ ಕೇವಲ ಒಂದು ಲಕ್ಷ ಕಟ್ಟಿದ್ರೆ ಸಾಕು, ಮನೆ ಇಲ್ದಂತವ್ರಿಗೆ ಮನೆ ಸಿಗುವಂತಹ ಒಂದು ಹೊಸ ಯೋಜನೆ, ಅಂದ್ರೆ ಇರುವಂತಹ ಯೋಜನೆಯನ್ನ ಪರಿಷ್ಕರಣೆ ಮಾಡಿರುವಂತದ್ದು, ಒಂದು ಹೊಸ ರೀತಿಯಲ್ಲಿ ಪರಿಷ್ಕರಣೆ ಮಾಡಿರುವಂತದ್ದು. ಸೊ ನಿಮ್ಗೇನಾದ್ರೂ ಮನೆ ಇಲ್ಲ ಅಂತಂದ್ರೆ ಕೇವಲ ಒಂದು ಲಕ್ಷ ಒಂದು ಲಕ್ಷ ರೂಪಾಯಿನ ಕಟ್ಟಿ ನೀವು ಮನೆಯನ್ನ ಪಡ್ಕೋಬಹುದು. ಸೊ ಇದಕ್ಕೂ ಕೂಡ ಒಂದು ಕಂಡೀಷನ್ಸ್ ಇದೆ, ಆ ಕಂಡೀಷನ್ಸ್ ಅನ್ನು ನಿಮ್ಗೆ ಹೇಳ್ತೀನಿ ಯಾರ್ಯಾರೆಲ್ಲ ಪಡ್ಕೋಬಹುದು ಅಂತ. ಒಟ್ಟಾರೆಯಾಗಿ ಒಂದು ಮನೆಯ ಬೆಲೆ ಇರುವಂತದ್ದು ನಾಲ್ಕು ಪಾಯಿಂಟ್ ಐದು ಲಕ್ಷ. ಆದ್ರೆ ಯಾರಾದ್ರೂ ಮನೆ ಪಡ್ಕೊಳ್ಳೋದಕ್ಕೆ ಕೇವಲ ಒಂದು ಕೇವಲ ಒಂದು ಲಕ್ಷ ಕಟ್ಟಿದ್ರೆ ಸಾಕು, ಅವರು ಸ್ವಂತ ಮನೆಯನ್ನ ಪಡ್ಕೋಬಹುದು. ಇನ್ನು ಉಳಿದಂತಹ ಮೂರು ಪಾಯಿಂಟ್ ಐದು ಲಕ್ಷವನ್ನು ಕರ್ನಾಟಕ ಸರ್ಕಾರ ಕೊಡುತ್ತೆ. ಅಂದ್ರೆ ಕರ್ನಾಟಕ ಸರ್ಕಾರ ಒಂದ್ ರೀತಿ ಸಬ್ಸಿಡಿಯಾಗಿ ಕೊಡುತ್ತೆ ಅಂತಾನೆ ಹೇಳ್ಬೋದು, ಸಹಾಯಧನವಾಗಿ ಕೊಡುತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ಕೇವಲ ಒಂದು ಲಕ್ಷ ಕಟ್ಟಿದ್ರೆ ಸಾಕು, ಅವರು ಸ್ವಂತ ಮನೆಯನ್ನ ಪಡ್ಕೋಬಹುದು. ಸೊ ಇದಕ್ಕಾಗಿ ಐನೂರು ಕೋಟಿಯನ್ನು ಮೊದಲ ಹಂತವಾಗಿ ಐನೂರು ಕೋಟಿಯನ್ನು ಬಿಡುಗಡೆ ಮಾಡೋದಕ್ಕೆ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯ ಅವರು ಕೂಡ ಅನುಮೋದನೆ ಕೊಟ್ಟಿದ್ದಾರಂತೆ. ಮೊದಲನೇ ಹಂತವಾಗಿ ನಲವತ್ತೆಂಟು ಸಾವಿರದ ಏಳ್ನೂರ ತೊಂಬತ್ತಾರು ಮನೆಗಳನ್ನು ಪೂರ್ಣಗೊಳಿಸ್ತಾರಂತೆ. ಅಂದ್ರೆ ನಲವತ್ತೆಂಟು ಸಾವಿರದ ಏಳ್ನೂರ ತೊಂಬತ್ತಾರು ಮನೆಗಳನ್ನು ಕೊಡ್ತಾರೆ. ಇದು ಮೊದಲನೇ ಹಂತವಾಗಿ. ಇನ್ನು ಉಳಿದಂತಹ ಒಂದು ಲಕ್ಷದ ಮೂವತ್ತು ಸಾವಿರ ಮನೆಗಳನ್ನು ಮುಂದಿನ ಐದು ವರ್ಷಗಳ ಕಾಲ, ಅಂದ್ರೆ ಮುಂದಿನ ಐದು ವರ್ಷಗಳಲ್ಲಿ ಹಂತ ಹಂತವಾಗಿ ಪೂರ್ಣಗೊಳಿಸ್ತೀವಿ, ಹಂತ ಹಂತವಾಗಿ ಅದನ್ನ ಜನರಿಗೆ ತಲುಪಿಸ್ತೀವಿ, ಜನರಿಗೆ ಕೊಡ್ತೀವಿ ಅಂತಹ ಇಲ್ಲಿ ಆ ವಸತಿ ಸಚಿವರಾದಂತಹ ಜಮೀರ್ ಅಹಮದ್ ಖಾನ್ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಒಂದು ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಒಂದು ಲಕ್ಷ ರೂಪಾಯಿ ಕಟ್ಟಿದ್ರೆ ಸಾಕು, ಈ ಒಂದು ಮನೆಗಳನ್ನು ಕೊಡುವಂತಹ ಯೋಜನೆಯಲ್ಲಿ ಯಾರ್ಯಾರಿಗೆಲ್ಲ ಮನೆ ಸಿಗುತ್ತೆ ಅಂತ ನೋಡೋದಾದ್ರೆ, ಕೊಳಗೇರಿ ಪ್ರದೇಶಗಳಲ್ಲಿ ವಾಸಿಸುತ್ತಿರುವಂತಹ ಆ ನಿವಾಸಿಗಳು ಯಾರಿರ್ತಾರೆ ಅಂದ್ರೆ ಕೊಳಗೇರಿ ಪ್ರದೇಶಗಳಲ್ಲಿ ಜೀವನ ಮಾಡ್ತಾ ಇರ್ತಾರೆ, ಗುಡಿಸ್ಲಾಕೊಂಡು ಜೀವನ ಮಾಡ್ತಾ ಇರ್ತಾರೆ. ಸೊ ಅವ್ರು ಅವ್ರಿಗೆ ಯಾವುದೇ ರೀತಿಯಾದಂತಹ ಮನೆ ಕಟ್ಕೊಳ್ಳೋದಕ್ಕೆ ಶಕ್ತರಾಗಿರೋದಿಲ್ಲ, ಅಂದ್ರೆ ಅವ್ರ ಕೈಲಿ ಆಗ್ತಾ ಇರೋದಿಲ್ಲ. ಸೊ ಗುಡಿಸ್ಲಲ್ಲಿ ವಾಸ ಮಾಡ್ತಾ ಇರ್ತಾರೆ, ಅಥವಾ ಬಡವರು, ಅಥವಾ ಅವ್ರಿಗೆ ಮನೆ ಇಲ್ಲ ಅಂತಂದ್ರೆ, ಸೊ ಇಂಥವ್ರಿಗೆ ಈ ಒಂದು ಯೋಜನೆ ಅಡಿಯಲ್ಲಿ ಕೇವಲ ಒಂದು ಲಕ್ಷ ರೂಪಾಯಿ ಕಟ್ಟಿದ್ರೆ ಸಾಕು, ಅವರಿಗೆ ಮನೆ ಸಿಗುತ್ತೆ. ಈ ಒಂದು ಯೋಜನೆ ಮನೆ ಇಲ್ದಂತವ್ರಿಗೆ ಅಥವಾ ಕೊಳಗೇರಿ ಪ್ರದೇಶಗಳಲ್ಲಿ ಜೀವನ ಮಾಡ್ತಿರುವಂತವ್ರಿಗೆ ಒಂದು ಉತ್ತಮ ಯೋಜನೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು ಲಕ್ಷ ರೂಪಾಯಲ್ಲಿ ಮನೆ ಸಿಗೋದು ಅಂದ್ರೆ ಅದು ಒಂದು ಒಳ್ಳೆ ಯೋಜನೆ ಅಂತಾನೆ ಹೇಳ್ಬೋದು. ಇದು ಬಡವರಿಗೆ ತುಂಬಾ ಉಪಯುಕ್ತವಾಗುತ್ತೆ. ಮೊದಲ ಹಂತವಾಗಿ ನಲವತ್ತೆಂಟು ಸಾವಿರ ಮನೆಗಳನ್ನು ಪೂರ್ಣ ಮಾಡ್ತಾರೆ. ಅದಾದ್ಮೇಲೆ ಹಂಚಿಕೆಯನ್ನು ಕೂಡ ಮಾಡ್ತಾರೆ, ಅಂದ್ರೆ ಬಡವರಿಗೆ ಕೊಡ್ತಾರೆ. ಸೊ ಇದು ಯಾವಾಗ ಆಗುತ್ತೆ ಅಂದ್ರೆ ಮುಂದಿನ ವರ್ಷ ಫೆಬ್ರವರಿಯಲ್ಲಿ ಮೊದಲ ಹಂತವಾಗಿ ನಲವತ್ತೆಂಟು ಸಾವಿರ ಮನೆಗಳು ಕಂಪ್ಲೀಟ್ ಆಗುತ್ತಂತೆ, ಅಂದ್ರೆ ಪೂರ್ಣ ಆಗುತ್ತಂತೆ. ಅದಾದ್ಮೇಲೆ ಹಂಚಿಕೆ ಮಾಡೋದ್ರ ಬಗ್ಗೆ ಒಂದು ಸುತ್ತೋಲೆಯನ್ನು ಕೂಡ ಹೊರಡಿಸ್ತಾರೆ, ಅಧಿಸೂಚನೆಯನ್ನು ಕೂಡ ಇಲ್ಲಿ ಹೊರಡಿಸ್ತಾರೆ. ಸೊ ಆವಾಗ ಆ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು, ಕಂಡೀಷನ್ಸ್ ಏನಿದೆ, ಅದಕ್ಕೆಲ್ಲದಕ್ಕೂ ಕೂಡ ಆ ಯಾವ ರೀತಿ ಪೇಮೆಂಟ್ ಅನ್ನ ಮಾಡಬೇಕು, ಸೊ ಇದೆಲ್ಲಾನು ಕೂಡ ಮುಂದಿನ ದಿನಗಳಲ್ಲಿ ತಿಳಿಸ್ತಾರೆ. ಇವಾಗ ಯಾವುದೇ ರೀತಿಯಾದಂತಹ ಹೇಗೆ ಅರ್ಜಿ ಸಲ್ಲಿಸಬೇಕು ಅದೆಲ್ಲ ಏನು ಮಾಹಿತಿಯನ್ನ ಕೊಟ್ಟಿಲ್ಲ. ಮುಂದಿನ ಫೆಬ್ರವರಿಯಲ್ಲಿ ಮನೆಗಳು ಕಂಪ್ಲೀಟ್ ಆಗಿರೋದ್ರಿಂದ ಕಂಪ್ಲೀಟ್ ಆಗೋದ್ರಿಂದ ಸೊ ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಇದರ ಎಲ್ಲಾ ಮಾಹಿತಿಗಳನ್ನು ಕೊಡ್ತಾರೆ. ಸೊ ಇದರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು, ಅಂದ್ರೆ ಹೇಗೆ ಅರ್ಜಿ ಸಲ್ಲಿಸಬೇಕು, ಯಾವ ರೀತಿ ಪಡ್ಕೋಬೇಕು, ಯಾವ ರೀತಿ ದುಡ್ಡನ್ನ ಕೊಡಬೇಕು, ಇದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಆದ್ರಿಂದ ಎಲ್ಲರೂ ಕೂಡ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮುಂದೆ ಬರುವಂತ ವಿಡಿಯೋಸ್ ಅನ್ನ ನೋಡ್ತಾರೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.